ಮಂಜಣ್ಣ, ಇಲ್ಲಿ ನೋಡು.
ಹೋರಾಟಕ್ಕೆ.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್! ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ!
ಜಿಂದಾಬಾದ್, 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 ಜಿಂದಾಬಾದ್! ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೋರಾಟಕ್ಕೆ.
ಜೈ ಭೀಮ್. ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು, ಅದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಏನು ಜನಶಕ್ತಿ ಪ್ರತಿಭಟನೆ ಅಂತ ಮಾಡ್ಕೊಂತ ಇದ್ದೀವಿ. ಇದರ ಉದ್ದೇಶ, ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾವುದೇ ಸರ್ಕಾರಗಳು ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಿಗೆ ಮೀಸಲಿಟ್ಟಂತ ಹಣವನ್ನ ಬೇರೆ ಯಾವುದೇ ಕಾರ್ಯಗಳಿಗೆ ಬಳಸ್ಕೋಬಾರದು ಅನ್ನುವಂತ ಉದ್ದೇಶವಿಟ್ಟುಕೊಂಡು 2013ರಲ್ಲಿ SCP TSP ಕಾನೂನನ್ನ ಮಾನ್ಯ ಸಿದ್ದರಾಮಯ್ಯವರು ಇದನ್ನ ಆ ಕಾನೂನನ್ನ ಕಾಯ್ದೆಯಾಗಿ ತರ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಎಲ್ಲ ಸರ್ಕಾರಗಳು ಕೂಡ ಏನಾಗ್ತದೆ, ನಮ್ಗೆ SCP TSP ಹಣದಲ್ಲಿ ಸಮುದಾಯಕ್ಕೆ ಬಳಸಬೇಕು, ಕಲ್ಯಾಣಕ್ಕೆ ಬಳಸಬೇಕು, ಅಭಿವೃದ್ಧಿಗೆ ಬಳಸಬೇಕು ಅಂತೇಳಿ ಕಾನೂನೇ ಹೇಳ್ತಾ ಇದ್ರು ಕೂಡ, ಯಾವುದೇ ಕಾರಣಕ್ಕೂ ಒಂದಷ್ಟು ವರ್ಷಗಳಿಂದ ಏನಾಗ್ತದೆ, ಅದನ್ನ ಬೇರೆ ಬೇರೆ ಅನ್ಯ ಮಾರ್ಗಗಳ ಮುಖಾಂತರ ನಮ್ಮ ಸಮುದಾಯದ ಜನರು ಇಲ್ಲದಿದ್ರು ಕೂಡ ಅದನ್ನ ಬಳಸುವಂತ ಕೆಲಸವನ್ನ ಎಲ್ಲ ಸರ್ಕಾರಗಳು ಕೂಡ ಮಾಡ್ತಾ ಇದೆ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯು ಪ್ರತಿ ವರ್ಷವೂ ಕೂಡ ಬಜೆಟ್ ಪೂರ್ವ ಒಂದು ಪ್ರತಿಭಟನೆಯನ್ನು ಮಾಡೋದು. ಈ ಹಿಂದೆ ಜನಾಂದೋಲನ ಪ್ರತಿಭಟನೆ ಮಾಡಿದ್ವಿ, ಅದರ ಹಿಂದೆ ಜನಾಗ್ರಹ ಪ್ರತಿಭಟನೆ ಮಾಡಿದ್ವಿ, ಈಗ ಜನಶಕ್ತಿ ಕಾರ್ಯ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಉದ್ದೇಶ ಇಷ್ಟೇ, ಈಗೆಲ್ಲ ಏನೆಲ್ಲ ಸರ್ಕಾರಗಳು ತಂದಿದೆಯೋ, ಈ SCP TSP ಇರ್ಬೋದು, ಈ ಎಲ್ಲ ಹಣವನ್ನ ಕೂಡ ಅನ್ಯರ ಮಾರ್ಗಗಳ ಮುಖಾಂತರ, ಈ ಹಿಂದೆ ಇದ್ದಂತ 7D column ಮುಖಾಂತರ ಏನಾಗ್ತಿತ್ತು, ನಮಗೆ ಮೀಸಲಿಟ್ಟಂತ ಕಾನೂನನ್ನ ಹಣವನ್ನ ಏನ್ ಮಾಡ್ತು, ಬೇರೆ 7D column ಮುಖಾಂತರ ಏನಾಗ್ತು, ಇದ್ರ ಮುಖಾಂತರ ನಾವು ಬೇರೆ ಅದಕ್ಕೆ ಸೌಕರ್ಯಗಳಿಗೆ ಬಳಸ್ಕೋಬಹುದು ಅನ್ನುವಂತ ವಿಚಾರವನ್ನ ಇಟ್ಟುಕೊಂಡು ಒಂದು ಮಾಡ್ತಾ ಇದ್ರು. ಆದ್ರೆ ನಾವೇನ್ ಮಾತಾಡ್ತಾ ಇದ್ದೇವೆ, ಇಲ್ಲಿ ನಮಗೆ ಮೀಸಲಿಟ್ಟಂತ ಹಣವನ್ನ ಯಾವುದೇ ಕಾರಣಕ್ಕೂ ಆ ಸಮುದಾಯಕ್ಕೆ ಬಳಸ್ಕೊಳ್ಬೇಕು ಅನ್ನೋಂಥ ಮೂಲ ಉದ್ದೇಶ ಇಟ್ಕೊಂಡು, ಯಾಕೆ ಅಂತ ಹೇಳಿದ್ರೆ ನಮಗೆ ಲಕ್ಷಾಂತರ ಕೋಟಿ ಕೋಟ್ಯಾಂತರ ರೂಪಾಯಿ ನಮಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಏನು ಸಮುದಾಯಕ್ಕೆ ನಾವು ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಅಂತ ಬಜೆಟ್ ಅಲ್ಲಿ ಎಲ್ಲಾ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಜನ 75 ಇಯರ್ಸ್ ಆದ್ರೂ ಕೂಡ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳಿಗೋಸ್ಕರ ಹೋರಾಟ ಮಾಡುವಂಥದ್ದು, ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅನ್ನುವಂಥದ್ದು ಒಂದು ದುರಂತ. ಹಾಗಾಗಿ ನಾವೆಲ್ಲ ನಿಮ್ಮೆಲ್ಲರೂ ಕೂಡ ಮಾತಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಈಗೇನು ಹಿಂದೆ ಅನೇಕ ಹೋರಾಟಗಳು, ಅನೇಕ ಸಂಘಟನೆಗಳು ಹೋರಾಟ ಮಾಡೋದು, 7D column ತೆಗಿಬೇಕು SC PTSP ಅಂದ್ರೆ ಎ ಮತ್ತು ಬಿ ಮತ್ತೆ ಸಿ ಮತ್ತೆ ಡಿ. ಈಗ ಎಕ್ಸಾಂಪಲ್ ಗೆ ಇವಾಗ ಈ 7E column ನಲ್ಲಿ ಏನಾಗ್ತದೆ, ನಮ್ಮ ಸಮುದಾಯಕ್ಕೋಸ್ಕರ ಎಲ್ಲರಿಗೂ ಕೂಡ ಬಳಸ್ಕೋಬಹುದು ಅಂತೇಳಿ ನಾವು ಕಾನೂನಲ್ಲೇ ಇದೆ. ಆ ಕಾರಣಕ್ಕೋಸ್ಕರ ನಾವೇನ್ ಮಾತಾಡ್ತಾ ಇದ್ದೇವೆ, 7E column 7 ಏನು SCPTS ಇರುವಂತ 7E ಅನ್ನ ತೆಗೆದಾಕ್ಬೇಕು ಈ ಬಡ್ಜೆಟ್ ಅಲ್ಲಿ. ಜೊತೆಗೆ ನಮಗೆ ಮೀಸಲಿಟ್ಟಂತ ಹಣವನ್ನ ಯಾವುದೇ ಕಾರಣಕ್ಕೂ ಬೇರೆ ವರ್ಗಗಳಿಗೆ ಕೊಡಬಾರದು, ನಮಗೋಸ್ಕರ ಇಟ್ಟಂತ ನಮ್ಮ ಹಣ ನಮ್ಮ ಹಕ್ಕು ಅನ್ನುವಂತ ಒಂದು ಸಬ್ ಟೈಟ್ಲ್ ಅಲ್ಲಿ ಏನು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮಾಡ್ತಾ ಇದೆ, ಈ ಕಾರಣಕ್ಕೋಸ್ಕರ ನಾವು ಮಾತಾಡ್ತಾ ಇದ್ದೇವೆ. ಇದರ ಮೂಲ ಉದ್ದೇಶ ಇಷ್ಟೇ, ನಮಗೆ ಅಂತ ಕೊಟ್ಟಂತ ಧನವನ್ನ, ನಮಗೆ ಅಂತ ಕೊಟ್ಟಂತ ಅನುದಾನವನ್ನ ನಮ್ಮ ಜನಾಂಗಕ್ಕಷ್ಟೇ ಬಳಸಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ರಾಜ್ಯದಿಂದ ಅನೇಕ ನನ್ನೆಲ್ಲ ಅಣ್ಣ ತಮ್ಮಂದರು ಅಂಬೇಡ್ಕರ್ ಸ್ವಾಭಿಮಾನಿ ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಜೊತೆಗೆ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು, ಜೊತೆಗೆ ಎಲ್ಲ ಪದಾಧಿಕಾರಿಗಳು ಬಂದರು ಅಂತ ಒಕ್ಕೊರಳ ಉದ್ದೇಶ ಇಷ್ಟೇ, ನಮ್ಮ ಹಣ ನಮ್ಮ ಹಕ್ಕು, ಯಾವುದೇ ಗ್ಯಾರಂಟಿಗಲ್ಲ ಅನ್ನುವಂತ ಒಂದು ಮೂಲ ಉದ್ದೇಶ ಇಟ್ಕೊಂಡು ಮಾಡ್ತಾರಂತ ಈ ಜನಾಗ್ರಹ ಕಾರ್ಯಕ್ರಮಕ್ಕೆ ಮಾನ್ಯ ಎಚ್ ಸಿ ಮಹದೇವಪ್ಪನವರು ಸಾಹೇಬರಿಗೆ ನಾವು ಇವತ್ತು ಮನವಿ ಕೊಡ್ತಾ ಇದ್ದೇವೆ. ಸಂಜೆ 5 ಗಂಟೆಗೆ ಅವರು ಬರ್ತಾ ಇದ್ದಾರೆ. ಈಗ 13 ನಿಗಮಗಳಿದೆ ಅಭಿವೃದ್ಧಿ ನಿಗಮದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ. SC ST ನಿಗಮದಿಂದ ಮಾತ್ರ ಅಥವಾ SC PTSP ಅನುದಾನವನ್ನ ಯಾಕೆ ಬಳಸ್ಕೊಳ್ತೀರಿ? ನಿಮ್ಗೆ ಯಾಕೆ ಬೇರೆ ಬೇರೆ ನಿಗಮಗಳಿದೆ, ಈಗ ನಾವು ಬೇರೆ ನಿಗಮಗಳ ಬಗ್ಗೆ ಹೇಳೋದು ಬೇಡ, ಆ ನಿಗಮಗಳಿಂದ ನೀವು ಯಾಕೆ ಬಳಸ್ಕೊಳ್ಳಲ್ಲ, ರಿಟರ್ನ್ ಯಾಕೆ ತಗೊಳ್ಳಲ್ಲ? ಯಾಕೆ SC ST ಧನವನ್ನ SC ST ದುಡ್ಡನ್ನ ನೀವು ಬೇರೆ ಬೇರೆ ಮಾರ್ಗಗಳಿಂದ ವಾಪಸ್ ತಗೊಳ್ತೀರ ಅನ್ನೋಂಥ ಉದ್ದೇಶ ಯಾಕೆ ಅಂತ ಹೇಳಿದ್ರೆ, ಅವರುಗಳು ಕೂಡ ಬಡವರಿದ್ದಾರೆ, ನಮ್ಮಲ್ಲೂ ಕೂಡ ಬಡವರಿದ್ದಾರೆ. ನಮ್ಮ ದುಡ್ಡನ್ನ ಕಾಯ್ದೆ ಪ್ರಕಾರ ನಡ್ಕೊಳ್ತಾರೆ ಅಂದ್ರೆ ಈ ಕಾಯ್ದೆ ನಾವು ಮಾಡದಂತವ್ರು ನೀವೇ ಉದ್ದೇಶ
ಅಲ್ಲ, ನಿಮ್ಮನ್ನ ಆರಾಮಾಗಿ ಓಲೈಸ್ಬೋದು ಅಂತ ಅವರ ಯೋಚನೆ ಇರಬಹುದು.
ಅದು ನಡೆಯೋದಿಲ್ಲ ಅನ್ನುವಂಥ ವಿಚಾರವನ್ನ ನಾವು ಹೇಳ್ತಾ ಇದ್ದೇವೆ. ನಾವು ಅದನ್ನು ನಡೆಯಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸರ್ಕಾರವನ್ನ ನಮ್ಮ SC ST ಸಮುದಾಯ ತಂದಿರ್ಬೋದು ಅಥವಾ ಓಟ್ ಹಾಕಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿರ್ಬೋದು. ಆದ್ರೆ ನಮಗೆ ಅಂತ ತೊಂದರೆ ಆದಾಗ, ನಮಗೆ ಅಂತ ಒಂದು ಧಕ್ಕೆ ಆದಾಗ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ ಅನ್ನುವಂತ ಎಚ್ಚರಿಕೆಯ ಮಾತನ್ನ ನಮ್ಮ ಈ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಕೊಡ್ತಾ ಇದ್ದೇವೆ. ಯಾಕೆ ಬೇರೆ ನಿಗಮಗಳಿಂದ ತಗೊಳ್ಳಿ ನೋಡೋಣ, SC ST ನಿಗಮಗಳು ಯಾಕೆ ನಿಮಗೆ ಸಿಗ್ತದೆ? ಅಥವಾ SC ST ದುಡವನ್ನ ಮಾತ್ರ ನೀವು ಯಾಕೆ ತಗೊಳ್ತೀರಿ? ಯಾಕೆ ಅದನ್ನ ತಗೊಂಡ್ರೆ ಅಂದ್ರೆ ನಿಮಗೆ ವೋಟ್ ರಾಜಕಾರಣ ಹೋಗ್ಬಿಡುತ್ತ ಅನ್ನೋಂಥದ್ದ? ಅದೆಲ್ಲವನ್ನೂ ಕೂಡ ಬಿಟ್ಟು ನಿಮಗೆ ಮುಲಾಜಿಲ್ಲಿದರೆ ನಮ್ಮ ದುಡ್ಡನ್ನ ನಮಗೆ ಕೊಡ್ಲೇಬೇಕು ಅನ್ನೋಂತ ಒತ್ತಾಯವನ್ನ ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ನಮ್ಮ ಎಚ್ ಸಿ ಮಹದೇವಪ್ಪ ಸಾಹೇಬರಿಗೆ ನಾವು ಅದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಇಲ್ಲಿರುವಂತರೆಲ್ಲರೂ ಕೂಡ ಒಕ್ಕೊರಲಿನ ವಿಚಾರವೂ ಅಷ್ಟೇ. ಇಲ್ಲಿ ಸೇರಿರುವ ಅನೇಕ ಹೋರಾಟಗಾರರು ಯಾವುದೇ ಕಾರಣಕ್ಕೂ ನಮಗಿಟ್ಟಿರುವಂತ ಮೀಸಲು. ಈಗ ಇನ್ನೊಂದು ವಿಚಾರ ಏನಿದೆ ನಿಮಗೆ ಗೊತ್ತಿದೆಯಲ್ಲೋ, ಈ ಬಡ್ಜೆಟ್ ಅಲ್ಲಿ ಇವಾಗ 7ನೇ ತಾರೀಕಿಂದ ಶುರುವಾಗುವಂತ ಬಡ್ಜೆಟ್ ಅಲ್ಲಿ 16,500 ಕೋಟಿ ರೂಪಾಯಿನ ಈಗಾಗಲೇ ಗ್ಯಾರಂಟಿಗಳಿಗೆ ಬಳಸುವಂತ ಒಂದು ವದಂತಿ ಇದೆ. ಅದನ್ನ ತಡಿಲಿಕ್ಕೆ ನಾವು ಮಾಡ್ಲೇಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಈ 2-3 ವರ್ಷಗಳಲ್ಲಿ ಏನು ನೀವ್ ಹೇಳಿದ್ರಿ, ಅಷ್ಟು ದುಡ್ಡನ್ನ ತಿಂದೆ ಆದ್ರೆ ಅಟ್ಲೀಸ್ಟ್ ಈ ಬಡ್ಜೆಟ್ ಅಲ್ಲಿ ನಮಗೆ ಇಟ್ಟಿರೋ ಮೀಸಲನ್ನ ಯಾವುದೇ ಕಾರಣಕ್ಕೂ ಕೂಡ ಅವರು ವಾಪಸ್ ತಗೊಳ್ಬಾರ್ದು, ನಮ್ಮ ದುಡ್ಡು ನಮ್ಮ ಹಕ್ಕು ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಏನು ಈ ಬಡ್ಜೆಟ್ ಅಲ್ಲಿ ಮಂಡಿಸ್ಲಿಕ್ಕೆ ಹೊರಟಂತ ಸಿದ್ದರಾಮಯ್ಯ ಈ 16,500 ರೂಪಾಯಿ, 16,500 ಕೋಟಿ ರೂಪಾಯಿನ ನೀವೇನು ಬಳಸ್ಕೊಳ್ಳಿಕ್ಕೆ ಗ್ಯಾರಂಟಿಗಳಿಗೆ ಬಳಸ್ಕೊಳ್ತಾ ಇದ್ರ, ಅದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಮ್ಮ ಹಕ್ಕನ್ನ, ನಮ್ಮ ದುಡ್ಡನ್ನ ನಮಗೇ ಬಳಸಬೇಕು ಅನ್ನೋಂತ ಒಂದು ಮೂಲ ಉದ್ದೇಶ ಇಟ್ಕೊಂಡು ಇವತ್ತು ಮಾಡ್ತಾ ಇರೋಂತ ಹೋರಾಟಕ್ಕೆ ನೀವೆಲ್ಲರೂ ಕೂಡ ಭಾಗವಹಿಸಿದಿರಿ, ನಮ್ಮೆಲ್ಲ ಅಣ್ಣ ತಮ್ಮಂದಿರು ಭಾಗವಹಿಸ್ತೀರಿ. ಆ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತೇವೆ.
ಈ ದಿನ ನಾವು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಸಮಿತಿ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಏನು ನಾವು ಜನಶಕ್ತಿ ಪ್ರತಿಭಟನೆ ಎಂಬ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಹೋರಾಟಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕೋದಂಡರಾಮ್ ಸರ್ ಅವರು, ಮತ್ತೆ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರ, ಇದು ರಾಜ್ಯ ಕಾರ್ಯದರ್ಶಿಗಳಾದ ರಾಮಚಂದ್ರ ಬ್ರದರ್ ಅವರು, ಮತ್ತೆ ಮೈಸೂರು ಭಾಗದಿಂದ ಬರ್ತಿರ್ತಕ್ಕಂಥ ಕಾರ್ಯದರ್ಶಿಗಳಾದ, ರಾಜ್ಯ ಕಾರ್ಯದರ್ಶಿಗಳಾದ ಕಾಂತರಾಜು ಬ್ರದರ್ ಅವರು, ಮತ್ತೆ ಅದೇ ರೀತಿ ನಮ್ಮ ಕಾಶಿನಾಥ್ ಯಾದಗಿರಿ ರಾಜ್ಯ ಕಾರ್ಯದರ್ಶಿಯಾದ ಕಾಶಿನಾಥ್ ಬ್ರದರ್ ಅವರು ಬಂದಿದ್ದಾರೆ. ಸುಮಾರು ಎಲ್ಲ ನನ್ನ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂತ ಎಲ್ಲರಿಗೂ ನನ್ನ ನಮನಗಳು. ಇವತ್ತು ಏನು ನಾವು ಜನಶಕ್ತಿ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀವಿ, ಏನು ಉದ್ದೇಶಕ್ಕಾಗಿ ಮಾಡ್ತಾ ಇದ್ದೀವಿ? ನಮ್ಮ ಒಂದು ಸಮುದಾಯದಲ್ಲಿ ಕರ್ನಾಟಕದಲ್ಲಿ SC, SP, TSP ಕಾಯ್ದೆಯಡಿ ಸುಮಾರು ಒಂದು ಹಣ ನಮ್ಮ ಸಮುದಾಯಕ್ಕೆ ಬರ್ತಾ ಇದೆ. ಏನು ನಮ್ಮ ಸಮುದಾಯಕ್ಕೆ ಸುಮಾರು 25,000 ಕೋಟಿ ಹಣನ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಏನು ನಮ್ಮ ಒಂದು ರಾಜ್ಯಕ್ಕಲ್ಲ, ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಈ ಒಂದು SC, STP, TSP ಹಣ ಬರ್ತಾ ಇದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂತಂತಂದ್ರೆ, ಈ ಒಂದು ದಲಿತರ ಒಂದು ಬರ್ತಾ ಇರ್ತಕ್ಕಂಥ ಅಮೌಂಟ್ ಅನ್ನ, ಅಂತಂದ್ರೆ ಒಂದು ಫಂಡ್ ಅನ್ನ ಏನಕ್ಕೆ ಇದ್ ಮಾಡ್ತಾ ಇದ್ದಾರೆ? ಅವರು ಗ್ಯಾರಂಟಿಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಅದು ಸರಿಯಾಗಿ ಯಾರಿಗೆ ಹೋಗ್ಬೇಕಂತಂದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಸಮುದಾಯದ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಇರ್ಬೋದು, ಅಥವಾ ಹಾಸ್ಟೆಲ್ ಇರ್ಬೋದು, ಅಥವಾ ಶಿಕ್ಷಣಕ್ಕಾಗ್ಲಿರ್ಬೋದು, ಇಂಥ ಒಂದು ಅನುಕೂಲಕ್ಕಾಗಿ ಮಾಡ್ಕೊಡ್ಬೇಕು. ಆದ್ರೆ ಈ ಒಂದು ಹಣನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಬೇರೆ ಬೇರೆ ಗ್ಯಾರಂಟಿಗಳಿಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸರ್ಕಾರ ಯಾವ ಯಾವ ಕಡೆ ನಡೀತಾ ಇದೆ ಅಂತಂದ್ರೆ, ಈ ರಾಜ್ಯದಲ್ಲಿ ನಮ್ಮದೇ ಆದಂತ ಸಮುದಾಯದ ಮಂತ್ರಿಗಳಿದ್ದಾರೆ, ಮಾದೇವಪ್ಪ ಸಾಹೇಬ್ರು ಇದ್ದಾರೆ, ಮತ್ತೆ KH Muniyappa ಅವರಿದ್ದಾರೆ, ಮತ್ತೆ ಪರಮೇಶ್ವರ್ ಸಾಹೇಬ್ರು ಇದ್ದಾರೆ. ಇವರೆಲ್ಲ ಯಾವ ಕಡೆ ಯಾವ ದಿಕ್ಕಿಗೆ ಹೋಗ್ತಾರೆ?
ಸಮುದಾಯಕ್ಕೆ ಬರ್ತಕ್ಕಂತ ಒಂದು SC TSP ಹಣನ ಬೇರೆ ಯಾವ್ದೋ ಯೋಜನೆಗಳಿಗೆ ಅನುವು ಮಾಡಿಕೊಡ್ತಾ ಇದ್ದಾರೆ. ನಮ್ಗೆ ಏನಾಗ್ತಾ ಇದೆ? ಮೋಸ ಆಗ್ತಾ ಇದೆ. ಇವ್ರು
ಇದೇ ವಿಚಾರನ ಸಿದ್ದರಾಮಯ್ಯವರಿಗೆ ವಿಧಾನಸಭೆಯಲ್ಲಿ ಕೇಳಿದ್ರೆ ನಾನು ದುಡ್ಡು ಪ್ರಿಂಟ್ ಮಾಡ್ಬೇಕಾ ಅಂತ ಕೇಳಿದ್ರು.
ಪ್ರಿಂಟ್ ಮಾಡೋದಕ್ಕಿಂತ ನಾವು ಕೇಳ್ತಾ ಇರೋದು ನಮ್ಮ ಅಮೌಂಟ್ ಅನ್ನ ನಮ್ಮ ಸಮುದಾಯಕ್ಕೆ SC ST ಏನು ಬಾಬಾ ಸಾಹೇಬರು ಆ ಕಾಲದಲ್ಲೇ ನಮ್ಮ ಸಮುದಾಯಕ್ಕೆ ಏನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಸಬಲರ ರಿಸರ್ವೇಶನ್ ಅದನ್ನ ನಾವು ಕೇಳ್ತಾ ಇದೀವಿ. ನೀವು ತಗೊಂಡ್ ಬಂದು ಸುಮಾರು ಈ ಹೋದ ವರ್ಷದಲ್ಲಿ 25,000 ಕೋಟಿನ ನೀವು ಯಾವ್ದೋ ಗ್ಯಾರಂಟಿ ಕೊಟ್ರೆ ನಾವೇನಾಗ್ಬೇಕು? ನಮ್ಮ ಸಮುದಾಯ ಏನಾಗ್ಬೇಕು? ಅದಕ್ಕೆ ನಾನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗಿರ್ಬೋದು ಒಂದು ಮನವಿ ಹೇಳ್ತೀನಿ. ಯಾಕೆಂದ್ರೆ ದಯವಿಟ್ಟು ನೀವು ನಮ್ಮ ಫಂಡ್ ಏನಿದೆ SP ಹಣನ ನಮ್ಮ ಸಮುದಾಯಕ್ಕೆ, ನಮ್ಮ ಒಂದು ಏನು ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಏನು ಸಣ್ಣ ಒಂದು ಏನೋ ಒಂದು ಕಾರ್ಖಾನೆಗಳಿರ್ಬೋದು, ಅಂದ್ರೆ ಕಾರ್ಖಾನೆ ಅಂದ್ರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್, ಅದಕ್ಕೂ ಸದುಪಯೋಗ ಮಾಡ್ಕೊಡಿ. ಅಂದ್ರೆ ನಮ್ಮ ಜನ ಇದ್ದಾರೆ, ನಿರ್ಗತಿಕರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ಇವರಿಗೆಲ್ಲ ನೀವು ಹಾಸ್ಟೆಲ್ಗೆ ಅನುದಾನ ಕೊಡಿ, ವಿದ್ಯಾರ್ಥಿ ವೇತನ ಕೊಡಿ, ಸ್ಕಾಲರ್ಶಿಪ್ ಕೊಡಿ, ಇದೆಲ್ಲ ಮಾಡ್ಕೊಡಿ ಅಂತ ನಾನು ದಯವಿಟ್ಟು ಅವ್ರಿಗೆ ಒಂದು ಮನವಿ ಕೊಡ್ತೀನಿ. ಅದೇ ರೀತಿ ಬೇರೆ ರಾಜ್ಯಕ್ಕೆ ನಾವು ಹೋಲಿಸಿದ್ರೆ ಸುಮಾರು 250 ಅಡಿ ಅಂಬೇಡ್ಕರ್ ಸ್ಟ್ಯಾಚು ಮಾಡಿದ್ದಾರೆ ಆಂಧ್ರದಲ್ಲಿ. ನಮ್ಮ ರಾಜ್ಯದಲ್ಲಿ ಯಾಕೆ ಮಾಡಕ್ಕಾಗ್ತಲ್ಲ? ಯಾಕೆ ಮಾಡಕ್ಕಾಗ್ತಲ್ಲ? ನಿಮ್ ಕೈಯಲ್ಲಿ ಆಗಲ್ವಾ? ಪ್ರಯತ್ನ ಮಾಡಿದ್ರೆ ಹಾಗೆ ಆಗುತ್ತೆ, ಮಾಡ್ಬೇಕು. ನೀವು ಒಂದು ಅಹಿಂದ ಒಂದು ನಾಯಕರು ಅಂತ ಹೇಳ್ಕೊಳ್ತೀರಾ ನೀವು ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಅಹಿಂದ ನಾಯಕರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಅಂತ ಹೇಳ್ಕೊಳ್ತೀರಾ. ಒಂದು 250 ಅಡಿ ಅಂಬೇಡ್ಕರ್ ಸ್ಟ್ಯಾಚು ಮಾಡಕ್ ಆಗಲ್ವಾ ನಿಮ್ ಕೈಯಲ್ಲಿ?
ಇವಾಗ ಶಾಸಕರಾಗಿರ್ಬೋದು, ಸಚಿವರಾಗ್ಬೋದು, ನಿಮ್ಮ ಸಮುದಾಯದವರು ಇದ್ದಾರೆ.
ಅವ್ರೇನು ಏನು ಹೈಕಮಾಂಡ್ ಏನಿದೆ ಅಂತಂದ್ರೆ ಇಲ್ಲಿರತಕ್ಕಂತ ಹೈಕಮಾಂಡ್ ಸಿದ್ದರಾಮಯ್ಯ ಮಾತೇ ಕೇಳ್ತಾ ಇದ್ದಾರೆ. ಅವರು ಅವರ ವಿರುದ್ಧವಾಗಿ ಯಾವುದೇ.